ಚಿತ್ರ ಮನಸಾರೆ ಹಾಡು ಎಂದು ಮಳೆಯಾಗಿದೆ ಎಂದು. ಎಂದು ಮಳೆಯಾಗಿದೆ ಎಂದು ತಂಗಾಳಿ ಹೇಳುತ್ತಿದೆ, ಎಲ್ಲಿ ಬಲವಾಗಿದೆ ಎಂದು ಕನಸೊಂದು ಬೀಳುತ್ತಿದೆ. ವ್ಯಾಮೋಹದ ಕೇವಲ ಮಾತಿನಲ್ಲಿ ಹೇಳಲು ಬರಬಹುದೇ, ನಿನ್ನ ನೋಡಿದ ಮೇಲೆ ಪ್ರೀತಿಯಲ್ಲಿ ಬೀಳದೆ ಇರಬಹುದೇ. ಕಣ್ಣಲ್ಲಿ ಮೂಡಿದ ಅನಿಗವನ ಕಾಯಿಸಿ ನೀ ಕಾಡಿದರೆ ನೂತನ ಭಾವದ ಆಗಮನ ಬಿಡದೆ ನೋಡಿದರೆ ನಿಧಾನದ ನಿನ್ನ ತೋಳಲ್ಲಿ ಹೀಗೆ ಇರಬಹುದೇ, ಈ ಧ್ಯಾನದ ಕಂಡರೆ ದೇವರಿಗೆ ನೋವು ಬರಬಹುದೇ. ನೆನಪಿನ ಹೂಗಳ ಬೀಸಣಿಕೆ ನೀ ಬರುವ ದಾರಿಯಲ್ಲಿ ಓಡಿದ ದೂರ ಬೀಸಲಿಕೆ ನೀನಿರುವ ಊರಿನಲ್ಲಿ ಅನುಮಾನವೇ ಇಲ್ಲದ ಕನಸಲ್ಲಿ ಮಲ್ಲಿಗೆ ಬರಬಹುದೇ. ಎಂದು ಮಳೆಯಾಗಿದೆ ಎಂದು ತಂಗಾಳಿ ಹೇಳುತ್ತಿದೆ, ಇಲ್ಲಿ ಬಲವಾಗಿದೆ ಎಂದು ಕನಸೊಂದು ಬೀಳುತ್ತಿದೆ. ಯಾವ ಮೋಹದ ಕೇವಲ ಮಾತಿನಲ್ಲಿ ಹೇಳಲು ಬರಬಹುದೇ, ನಿನ್ನ ನೋಡಿದ ಮೇಲೆ ಪ್ರೀತಿಯಲ್ಲಿ ಬೀಳದೆ ಇರಬಹುದೇ. Thank you so much. ಚಿತ್ರ ಜಾಗ್ವಾರ್ ಹಾಡು ಸೆಲ್ಫಿ. ಅಂದಾದ ಸೆಲ್ಫಿಗೆ ಅದ್ದೂರಿಗೆ ಹೋದವನೇ, ಆಟಲಿ ಸೀಟಿಗೆ ಕರ್ಚೀಫ್ ಹಾಕೇ ಬಿಟ್ಟವನೇ. ಬಂಗಾರದ ಪರ್ಫಿಲೆ ಲವ್ you ಅಂದ್ರಲೇ ಹಾಟ್ ಏರ್ ಬಲ್ ಬಲೂನ್ಸ್ ಏರಿ ನಾವು ರೋಡಿಗೆ ಹೋಗೋವೆ ಇಂಪೋರ್ಟೆಡ್ ಪರ್ಫ್ಯೂಮ್ಗೆ ನನಗೆ ನಿನಗೆ ಬಿಟಿಯಲು ತೂ ಮೇರಿ ಮೇರಾ ಸೂಪರ್ ಡೂಪರ್ ಮಹಿಮೆ. ಮಲ್ಟಿಪ್ಲೆಕ್ಸ್ ಸ್ಕ್ರೀನ್ಗೆ ಥರ ಓಡ್ತಿದೆ ಸೋಗುಲು ಡೇ ನೈಟ್ ಮನಸ್ಸಲ್ಲಿ ನಿಂದೇ ಫೀಚರು ತೂ ಮೇರಿ ಸೂಪರ್ ಡೂಪರ್ ಮಹಿಮೆ. ನೆಕ್ಸ್ಟ್ ಹಾಡು ಗೆಟ್ ಸೆಟ್ ಗೋ ರೆಡಿ. ಏ ಬಿಡು ಟೆನ್ಷನು ಕನ್ಫ್ಯೂಷನು, ನಿನ್ನ ಲೈಫಿಗೆ ನೀನು ರೈಟರು. ಟೀನೇಜಲ್ಲಿ ಜಯಿಸಿದ್ದು ಖಾಲಿ ಅಟ್ರಾಕ್ಷನ್ ಫ್ರಸ್ಟ್ರೇಷನು, ನಿನಗೆಂದು ಸೆನ್ಸೇಷನ್ ದಿನ ಜರುಗಲೇನು ರೆವಲ್ಯೂಷನ್ಸ್. ಸ್ಟಾರ್ ಆಗು ನಿನಗೆ ಫ್ಯಾನ್ ಆಗು ಗೆಟ್ ಸೆಟ್ ಗೋ ರೆಡಿ. ನೀ ಲೈಫಲ್ಲಿ ಬುಕ್ ಇರಲಿ ಕಿಕ್ಕು ಬರಲಿ ಮುನ್ನುಡಿ. Thank you so much.